ಕಾರ್ಯಕ್ರಮವನ್ನ ನಮ್ಮ ಒಂದು ಶಾಲೆಯಲ್ಲಿ ಸರ್ಕಾರಿ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಆ, ಈಗಾಗಲೇ ಸರ್ ಅವರು ಸ್ವಾಗತ ಭಾಷಣ ಕೋರಿರ್ತಾರೆ. ಬಹಳ ಮುಖ್ಯ ಏನಪ್ಪಾ ಅಂತಂದ್ರೆ, ನಾನು ಹೇಳ್ತಕ್ಕಂಥದ್ದು ಹುಸೇನ್ ಸರ್ ಅವ್ರಿಗೆ, ಮತ್ತೆ ಗೀತಾ ಮೇಡಮ್ ಅವ್ರಿಗೆ, ಮತ್ತೆ ಬಾಲಾಜಿ ಸರ್ ಅವ್ರಿಗೆ, ಮತ್ತೆ ಲೋ ಲೋಕೇಶ್ ಸರ್ ಅವ್ರಿಗೆ ತುಂಬಾ ಹೃದಯದ ಧನ್ಯವಾದಗಳನ್ನ ಅರ್ಪಿಸಬೇಕಾಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ಜೋರಾಗಿ ಚಪ್ಪಾಳೆ ಅಂತಂದ್ರೆ ಒಂದು ಸಹಾಯ ಮಾಡ್ತಕ್ಕಂಥ ಗುಣ ಅಂತಕ್ಕಂಥದ್ದು ಪ್ರತಿಯೊಬ್ಬ ಮನುಷ್ಯನಿಗೆ ಸಹಾಯ ಮಾಡ್ತಕ್ಕಂಥ ಗುಣ ಇರ್ತದೆ. ಆದ್ರೆ ಆ ಒಂದು ಮನಸ್ಸು ಬರ್ಬೇಕಂತಕ್ಕಂಥದ್ದು ಬಹಳನೇ ಮುಖ್ಯವಾಗಿರ್ತಕ್ಕಂಥದ್ದು. ಪ್ರತಿ ವರ್ಷ, ಈ ಒಂದು ವರ್ಷ ಮಾತ್ರನೇ ಅಲ್ಲ, ಪ್ರತಿ ವರ್ಷನೂ ಕೂಡ ಅಷ್ಟೇ ನಮ್ಮ ಒಂದು ಶಾಲಾ ಮಕ್ಕಳಂದ್ರೆ ಬಡ ಮಕ್ಕಳಿಗೆ ತುಂಬಾನೇ ಸಹಾಯ ಮಾಡ್ತಾ ಇದ್ದಾರೆ. ಅವ್ರಿಗೆ ದೇವರು ಇನ್ನೂ ಕೂಡ ಉತ್ತಮವಾಗಿರ್ತಕ್ಕಂಥ ಕೆಲಸ ಮಾಡೋದಕ್ಕೆ ಇನ್ನೂ ಆಯು ಆರೋಗ್ಯ ಮತ್ತೆ ಅವ್ರಿಗೆ ಇನ್ನೂ ಆಯುಸ್ಸನ್ನು ಕೊಡ್ಲಿ ಅಂತ ಹೇಳ್ಬಿಟ್ಟು ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಜೊತೆಗೆ ಏನಪ್ಪಾ ಅಂತಂದ್ರೆ, ಪ್ರತಿಯೊಬ್ಬ ಮನುಷ್ಯ ಕೂಡ ಹಣ ಸ- ಹಣ ಸಂಪಾದನೆ ಮಾಡ್ತಾನೆ. ಹಣ ಇವತ್ತಿರುತ್ತೆ, ನಾಳೆ ಹೋಗ್ಬಿಡುತ್ತೆ ಅಲ್ವಾ? ಮತ್ತೆ ಗುಣವನ್ನು ಕೂಡ ನಮ್ಮಲ್ಲಿ ಅನೇಕ ಗುಣಗಳು ಬರ್ತವೆ. ಒಳ್ಳೆ ಗುಣ ಆಗಿರ್ಬೋದು, ಕೆಟ್ಟ ಗುಣಗಳಾಗಿರ್ಬೋದು, ಮತ್ತೆ ಮಾನವೀಯ ಮೌಲ್ಯವಾಗಿರ್ತಕ್ಕಂಥ ಒಳ್ಳೆ ಗುಣಗಳು ಕೂಡ ಮನುಷ್ಯ ಇರ್ತವೆ. ಆದ್ರೆ ಅದು ಹೊರಗಡೆ ಬಂದಾಗ ಮಾತ್ರನೇ ಆ ವ್ಯಕ್ತಿ ಎಂತವನು ಅಂತಕ್ಕಂಥದ್ದು ಗೊತ್ತಾಗ್ತಕ್ಕಂಥದ್ದು. ಅಂತ ಒಂದು ಗುಣ ಇವರಲ್ಲಿ ಇರ್ತಕ್ಕಂಥ ಮೇನ್ ನಾವ್ ಹೇಳ್ಬೇಕು ಅಂತಂದ್ರೆ, ಅಂದ್ರೆ ಬರೀ ನಮ್ಮ ಶಾಲೆ ಮಕ್ಕಳಿಗೆ ಮಾತ್ರ ಅವರು ಸಹಾಯ ಮಾಡ್ತಾ ಇಲ್ಲ, ನಮ್ಮ ಇಡೀ ತಾಲೂಕಿನಾದ್ಯಂತ ಎಲ್ಲಾ ಶಾಲೆ ಮಕ್ಕಳಿಗೂ ಕೂಡ ನಾವು ಅಷ್ಟೇ ಲೇಖನ ಸಾಮಗ್ರಿಗಳನ್ನು ವಿತರಣೆ ಮಾಡ್ತಾ ಇದಾರೆ. ಹೋದ ವರ್ಷ ಅಷ್ಟೇ ನಮ್ಮ ಶಾಲೆ ಮಕ್ಕಳಿಗೆ ಎಲ್ಲರೂ ಕೂಡ ಎಕ್ಸಾಮ್ ಪ್ಯಾಡ್ಸ್ ಅಂತ ಕೊಟ್ರೆ ಜ್ಞಾಪಕ ಇದೆ ನಿಮ್ಗೆ ಎಲ್ರಿಗೂ? ಎಕ್ಸಾಮ್ ಟೈಮಿನ ಹತ್ರ ಬರ್ತಾ ಇತ್ತು. ಕೆಲವು ಮಕ್ಕಳ ಹತ್ರ ಎಕ್ಸಾಮ್ ಪ್ಯಾಡ್ಸ್ ಇತ್ತು, ಕೆಲವು ಮಕ್ಕಳ ಹತ್ರ ಇರ್ಲಿಲ್ಲ. ಎಕ್ಸಾಮ್ ಪ್ಯಾಡ್ಸ್ ಕೊಡ್ತಾ ಮಕ್ಕಳೆಲ್ಲ ಆಗ್ತಿರ್ತಕ್ಕಂಥ ಖುಷಿಯನ್ನ ಅವ್ರ ಕಣ್ಣಾರೆ ಕಂಡ್ರು. ಅದಕ್ಕಿಂತ ಖುಷಿ ಬೇರೆ ಇನ್ಯಾವುದೂ ಇಲ್ಲ ಅಂತ ಹೇಳ್ಬೋದು. ನಾವು ಹಣ ಸಂಪಾದನೆ ಮಾಡ್ತೀವಿ, ಇವತ್ತು ಹಣ ಸಂಪಾದನೆ ಮಾಡ್ತೀವಿ, ಕೂಡಿಡ್ತೀವಿ, ನಾಳೆ ಖರ್ಚು ಮಾಡ್ಬಿಡ್ತೀವಿ. ಬಟ್ ಆದ್ರೆ ನೀವ್ ಇವತ್ತು ಕೊಡ್ತಕ್ಕಂಥ ಸಹಾಯ ಇದೆಯಲ್ವಾ, ಒಂದು ಎಕ್ಸಾಮ್ ಪ್ಯಾಡ್ ಆಗಿರ್ಬೋದು, ಒಂದು ಪುಸ್ತಕ ಆಗಿರ್ಬೋದು, ಒಂದು ಪೆನ್ ಆಗಿರ್ಬೋದು, ಒಂದು ಕಲಿಕಾ ಒಂದು ಬ್ಯಾಗ್ ಆಗಿರ್ಬೋದು, ಕೊಟ್ರೆಗಿನ ಆ ಮಕ್ಕಳಾಗ್ತಕ್ಕಂಥ ಒಂದು ಸಂತೋಷ ಅಂತಕ್ಕಂಥದ್ದು ಅದಕ್ಕೆ ಬೆಲೆ ಕಟ್ಟೋದಕ್ಕೆ ಸಾಧ್ಯನೇ ಇಲ್ಲ.